Welcome to Mister and Missus Vlogs YouTube channel. Friends, ನನ್ನ ಗಿಡಗಳನ್ನ, ನಾನು ಮಲ್ಲಿಗೆ ಗಿಡನ ಕಟ್ ಮಾಡಿ ಆದ್ಮೇಲೆ ಇವಾಗ ಗಿಡಗಳು ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಎಲ್ಲ ಗಿಡನೂ ಚೆನ್ನಾಗಿ ಚಿಗುರು ಬಂದಿದೆ. ಎಲೆ ಉದುರು ಹೋಗಿದ್ರು ಗಿಡ ಇವಾಗ ತುಂಬಾ ಚೆನ್ನಾಗಿ ಚಿಗುರು ಬಂದಿದೆ. ಆದ್ರೂ ಸ್ವಲ್ಪ ಗಿಡ ಚಿಗುರಿದ ಮೇಲೆ ಸ್ವಲ್ಪ ಮಳೆ ಜಾಸ್ತಿ ಇರೋಕ್ಕೋಸ್ಕರ ನಾ ಗಿಡಗಳಿಗೆ ಏನು ಹಾಕ್ಲಿಲ್ಲ. ಒಂದೇ ಸಮ ಮಳೆ ಬರ್ತಾ ಇತ್ತು, ಅದಕ್ಕೋಸ್ಕರ ನಾ ಗಿಡಕ್ಕೆ ಏನು ಹಾಕ್ಲಿಲ್ಲ. ಅವತ್ತು ನಾನು ಇದು ಟಾನಿಕ್ ಸಾಲ್ಟ್ ಹಾಕಿದ್ಮೇಲೆ ಮತ್ತೇನು ಹಾಕ್ಲಿಲ್ಲ. ಟಾನಿಕ್ ಸಾಲ್ಟ್ ಹಾಕಿದ್ಮೇಲೆ ಗಿಡ ಚೆನ್ನಾಗಿ ಚಿಗುರು ಬಂದಿದ್ದು. ಅದ್ರ ಮೇಲೆ ತುಂಬಾ ಮಳೆ ಇರೋಕ್ಕೋಸ್ಕರ ಗಿಡಗಳಿಗೆ ಏನು ಹಾಕ್ಲಿಲ್ಲ, ಹಾಕ್ಲಿಕ್ಕೆ ಆಗುದಿಲ್ಲ, ಹಾಕಿದ್ರು ವೇಸ್ಟ್ ಆಗ್ತಾ ಇತ್ತು, ಅದಕ್ಕೋಸ್ಕರ ಹಾಕ್ಲಿಲ್ಲ ನಾನು. ಮತ್ತೆ ಎಲ್ಲ ಗಿಡ ನೋಡಿ, ಅವತ್ತೆಲ್ಲ ಎಲೆ ಉದುರಿ ಹೋಗಿದ್ದು ನಿಮ್ಗೆ ತೋರ್ಸಿದ್ದೆ. ಎಲ್ಲ ಕಟ್ ಮಾಡಿ ಆದ್ಮೇಲೆ ಎಲೆ ಎಲ್ಲ ಉದುರು ಹೋಗಿದೆ. ಅದ್ರ ಮೇಲೆ ನಿಮ್ಗೆ ತೋರ್ಸಿದ್ದೆ, ನಾ ಅವತ್ತು ವಿಡಿಯೋ ಮಾಡಿ ನಿಮ್ಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನಾ ಕೆಲವೊಂದು ಗಿಡ ಹಾಗೆ ಒಣಗಿ ಹೋಗಿದೆ ನೋಡಿ ಫ್ರೆಂಡ್ಸ್. ನೋಡಿ, ಇದು ಎಲ್ಲ ಗಿಡನೂ ಚಿಗುರಿಲ್ಲ ನೋಡಿ, ಒಂದೊಂದು ಎಗೆ ಎಲ್ಲ ಒಣಗಿದೆ ನೋಡಿ. ಎಲ್ಲ ಗಿಡನೂ ಚಿಗುರ್ಲಿಲ್ಲ, ಒಂದೊಂದು ಗಿಡ ಮಾತ್ರ ಆ ಚಿಗುರಿದೆ. ಈ ಕಡೆ ಎಲ್ಲ ಒಂದೊಂದು ಗಿಡ ಆ ಈ ಕಡೆ ಎಲ್ಲ ಒಣಗಿ ಸಾಯುತ್ತೆ ಅನ್ನೋ ಹಾಗಿದ್ದಿತ್ತು. ಈ ಗಿಡ ಎಲ್ಲ ನೋಡಿ ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಆ ಇದ್ರ ಈ ಗಿಡವನ್ನು ನೋಡಿ, ಇದು ಹಾಗೆ ನೋಡಿ, ಇದೊಂದು ಎಗೆ, ಇದ್ರಲ್ಲಿ ಫುಲ್ ಎಗೆ ಹೋಗಿದೆ. ಇದು ಒಂದು ಗಿಡ ಮಾತ್ರ, ಒಂದ್ ಎಗೆಯಲ್ಲಿ ಮಾತ್ರ ಇದು ಹೋಗಿದೆ ನೋಡಿ. ನೋಡಿ, ಈ ತರ ಕಡ್ಡಿ ಫುಲ್ ಒಣಗಿದೆ ನೋಡಿ, ಈ ತರ ಒಣಗಿದೆ. ಹ್ಮ್ ಫುಲ್ ಹೋಗಿದೆ. ನಾನು ತೆಗ್ದು ಹಾಕ್ಬೇಕಂತೇಳಿ ಮಾಡಿದ್ದೆ, ಆದ್ರೆ ಇದ್ರಲ್ಲಿ ಒಂದು ಇದೊಂದು ಇದೊಂದು ಎಗೆ ಸ್ವಲ್ಪ ಹಸಿಯಾಗಿರೋಕ್ಕೋಸ್ಕರ ಚಿಗುರು ಬಂದಿದೆ, ಅದು ಹಾಗೆ ಇರ್ಲಿ ಅಂತ ಬಿಟ್ಟಿದ್ದೆ. ಮತ್ತೆ ಈ ಕಡೆ ಎಲ್ಲ ನೋಡಿ ಫ್ರೆಂಡ್ಸ್, ಈ ಕಡೆ ಎಲ್ಲ ಗಿಡನು ಚಿಗುರು ಬಂದು ಮತ್ ಪುನಃ ಅದಕ್ಕೆ ನಾನು ಗಿಡಕ್ಕೆ ಏನು ಹಾಕ್ಲಿಲ್ಲ ಅಲ್ಲ, ಹಾಗೂ ಅದಕ್ಕೋಸ್ಕರ ಗಿಡ ಸ್ವಲ್ಪ ಮತ್ ಪುನಃ ಹಾಗೆ ಒಣಗಿ ಹೋಗಿದೆ ನೋಡಿ. ಇದನ್ನೆಲ್ಲ ನಾನು ನೆಟ್ಟಿದ್ದು ಮತ್ ಹಾಗೆ ಒಣಗಿದೆ ನೋಡಿ ಫ್ರೆಂಡ್ಸ್. ಮತ್ತೆ ಅದಕ್ಕೋಸ್ಕರ ನಾನು ಹೊಸದಾಗಿದ್ದು ಒಂದು fertilizer ತಕೊಂಡ್ ಬಂದಿದ್ದೇನೆ. ಗಿಡ ಅಂದ್ರೆ ತುಂಬಾ ಚೆನ್ನಾಗಿ ಚಿಗ, ನಾನು ಗಿಡಕ್ಕೆ ಏನು ಹಾಕ್ಲಿಲ್ಲಲ್ಲ, ಅದಕ್ಕೋಸ್ಕರ ಗಿಡಕ್ಕೆ ಏನಾದ್ರು ಒಳ್ಳೇದು ಏನಾದ್ರು ತಂದು ಹಾಕ್ಬೇಕಂತ ಹೇಳಿ fertilizer ಶಾಪಿಗೆ ಹೋಗಿ ತಕೊಂಡ್ ಬಂದಿದ್ದೇನೆ. ಅದು ಏನಂತ ಇವಾಗ ತೋರಿಸ್ತೀನಿ ಬನ್ನಿ. ಇದೇ ನೋಡಿ ಫ್ರೆಂಡ್ಸ್, ನಾನು ಆವತ್ತು fertilizer shop ಅಲ್ಲಿ ತಕೊಂಡ್ ಬಂದಿದ್ದೆ, ಇಷ್ಟನ್ನು ತಕೊಂಡ್ ಬಂದಿದ್ದೆ. ಇದು ಯಾಕೆ ತಕೊಂಡ್ ಬಂದಿದ್ದೆ ಅಂದ್ರೆ, ಇದು ನನ್ನ ಮಲ್ಲಿಗೆ ಗಿಡದಲ್ಲಿ ನಾನು ಆವತ್ತು ಹೇಳಿದ್ನಲ್ಲ, ಗಿಡ ಟ್ರಿಮ್ ಮಾಡಿದ ಕೂಡ್ಲೆ ಎಲೆ ಎಲ್ಲ ಒಣಗಿ ಉದ್ರ ಹೋಗಿತ್ತು, ಮತ್ತೆ ಎಗೆ ಎಲ್ಲ ಒಣಗ್ತಾ ಇತ್ತು ಅಂತೇಳಿ ಅವ್ರ ಹತ್ರ ಹೇಳಿದ್ದೆ. ಅದಕ್ಕೋಸ್ಕರ ಇಷ್ಟನ್ನು ಕೊಟ್ಟಿದ್ರು, ಇದನ್ನ ಹಾಕಿದ್ರೆ ಸರಿ ಹೋಗುತ್ತೆ ಅಂತೇಳಿ ಕೊಟ್ಟಿದ್ರು. ಇದ್ರ ಇದು ಬ್ಲ್ಯಾಕ್ ಕಲರ್ ಕಾಳಿದೆಯಲ್ಲ, ಕಪ್ಪು ಕಾಳು, ಇದು ಕಪ್ಪು ಕಾಳು, ಇದ್ರ ಹೆಸರು ಡಿ ಎ ಪಿ ಅಂತೇಳಿ. ಇದು ಬ್ಲ್ಯಾಕ್ ಕಲರ್ ಕಾಳಿದೆ ನೋಡಿ.
ಮತ್ತೆ ಈ ಬಿಳಿ ಕಲರ್ ಕಾಳಿದೆ ಅಲ್ಲ, ಇದ್ರ ಹೆಸರು ಫ್ರಾಕ್ಟ್ ಅಂತೇಳಿ. ಬಿಳಿ ಕಲ್ ಕಲರ್ ಇದೆಯಲ್ಲ, ಇದು ಫ್ರಾಕ್ಟ್. ಈ ತರ ಕಾಳು ಕಾಳಿದೆ ನೋಡಿ ಫ್ರೆಂಡ್ಸ್, ಇದು ಫ್ರಾಕ್ಟ್ ಅಂತೇಳಿ ಇದೆ. ಮತ್ತೆ ಕೆಂಪು ಕಲರ್ ಪುಡಿ ಇದೆ ನೋಡಿ ಫ್ರೆಂಡ್ಸ್. ಕೆಂಪ್ ಕೆಂಪಂದ್ರೆ ಕೆಂಪು ತ ಇಲ್ಲ, ಅದೊಂದ್ ಸ್ವಲ್ಪ ಬ್ರೌನ್ ಕಲರ್ ಇದೆ. ಇದು ಪುಡಿ ಇದೆ ನೋಡಿ. ಈ ಪೌಡರ್ ಇದ್ರ ಹೆಸರು ಪೊಟ್ಯಾಶ್ ಅಂತೇಳಿ. ಪೊಟ್ಯಾಶ್ ಇದು ಅಂದ್ರೆ ಇದು ಕಾಲ್ ಟೈಪ್ ಅಲ್ಲಿ ಇದ್ದಿತ್ತು ಏನೋ ಗೊತ್ತಿಲ್ಲ ನನ್ಗೆ. ಇದು ಸ್ವಲ್ಪ ಇದ್ರಲ್ಲಿ ನೋಡಿದ್ರೆ ಪುಡಿಯಾಗಿ ಇದೆ. ಮಿಕ್ಸ್ ಮಾಡಿ ಸ್ವಲ್ಪ ಮಿಕ್ಸ್ ಮಾಡಿ ಕೊಟ್ಟಿದ್ರು ಅವ್ರು. ಎಲ್ಲ ಒಟ್ಟಿಗೆ ಹಾಕಿ ಕೊಡ್ಲಿಕ್ಕೆ ಹೇಳಿದ್ರು. ನಾನು ಬೇರೆ ಬೇರೆ ಕೊಡೋದು ಬೇಡ, ಒಟ್ಟಿಗೆ ಹಾಕಿ ಕೊಡಿ ಅಂತ ಹೇಳಿದ್ರೆ, ಅದಕ್ಕೋಸ್ಕರ ಇದನ್ನ ಒಟ್ಟಿಗೆ ಹಾಕೊಂಡ್ ಬಂದೆ ನಾನು. ಇದನ್ನಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಗಿಡಕ್ಕೆ ಹಾಕ್ಲಿಕ್ಕೆ ಹೇಳಿದ್ರು. ಮೂರನ್ನು ಮಿಕ್ಸ್ ಮಾಡಿ ಗಿಡಕ್ಕೆ ಹಾಕ್ಲಿಕ್ಕೆ ಹೇಳಿದ್ರು. ಹಾಗೆ ಇನ್ನೊಂದು ಕೊಟ್ಟಿದ್ರು. ನಾನು ಅದು ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ ಏನಂತೇಳಿ. ಈಗ ನಾನು ಇದನ್ನ ಹೇಗ್ ಹಾಕ್ಬೇಕಂತೇಳಿ ತಿಳಿಸಿಕೊಡ್ತೀನಿ. ಇದನ್ನ ಸರಿಯಾಗಿ ಮಾತ್ರ ಮಿಕ್ಸ್ ಮಾಡ್ಕೊಳ್ಬೇಕು, ಪೂರಾ ಮಿಕ್ಸ್ ಮಾಡ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಹೇಗ್ ಹಾಕ್ಬೇಕಂದ್ರೆ ನಾನು ಇವಾಗ ನಿಮ್ಗೆ ತೋರಿಸಿ ಕೊಡ್ತೀನಿ ನೋಡಿ ಫ್ರೆಂಡ್ಸ್. ನಮ್ಮ ಯಜಮಾನ್ರು ಇವಾಗ ಮಿಕ್ಸ್ ಮಾಡ್ತಿದ್ದಾರೆ ನೋಡಿ. ಇದೇ ತರ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಆದ್ಮೇಲೆ ಗಿಡಕ್ಕೆ ಹಾಕ್ಬೇಕು. ಸರಿಯಾಗಿ ಮಿಕ್ಸ್ ಆದ್ಮೇಲೆ ಗಿಡಕ್ಕೆ ಹಾಕ್ಬೇಕು. ಮತ್ತೆ ಗಿಡಕ್ಕೆ ಹಾಕುವಾಗ ನಾವು ಇವತ್ತು ನಾವು ಹಾಕಿದ್ರೆ ಇನ್ನು ಹತ್ತು ದಿನ ಬಿಟ್ಟು ಹಾಕ್ಬೇಕು. ಹತ್ತು ದಿನದ ಒಳಗೆ ಹಾಕ್ಬಾರ್ದು, ತುಂಬಾ ಹೀಟ್ ಆಗಿ ಆಗುತ್ತೆ ಅದ್ ಗಿಡಕ್ಕೆ ಹಾಕ್ಬಾರ್ದು ಜಾಸ್ತಿ ಅಂತ ಹೇಳಿದ್ರು, ಹೀಟ್ ಆಗುತ್ತೆ ಅಂತ ಹೇಳಿದ್ರು. ಅಂದ್ರೆ ಇವತ್ತು ನಾನು ಹಾಕಿದ್ರೆ ಇನ್ನು ನಾನು ಹತ್ತು ದಿನ ಅಥವಾ ಹದಿನೈದು ದಿನ ಬಿಟ್ಟು ಹಾಕ್ಬೇಕು, ಹತ್ತು ದಿನದ ಒಳಗಂತೂ ಹಾಕ್ಲೇಬಾರ್ದು ಅಂತ ಹೇಳಿ ಕೊಟ್ಟಿದ್ರು. ಇವಾಗ ನಾನು ಹೇಗ್ ಹಾಕುದಂದ್ರೆ ನಿಮ್ಗೆ ತೋರಿಸಿ ಕೊಡ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಗಿಡನ ಚೆನ್ನಾಗಿ ಸ್ವಲ್ಪ ಬುಡನ ಸಡ್ಲ್ ಮಾಡ್ಕೊಂಡು ಬುಡ ಸರಿಯಾಗಿ ಸಡ್ಲ್ ಮಾಡ್ಕೊಳ್ಬೇಕು. ನಾನು ನಮ್ ನಾ ಹೇಳಿದ್ನಲ್ಲ ಅವತ್ತು ನನ್ ಗಿಡದಲ್ಲಿ ಮಣ್ಣಿಲ್ಲ, ಫುಲ್ ಬೇರ್ ಮಾತ್ರ ಇದೆ ಅಂತ ಹೇಳಿದ್ನಲ್ಲ, ಹಾಗೆ ಬೇರ್ ಮಾತ್ರ ಇದೆ. ನಾನು ಇನ್ನು ಮಣ್ಣು ಚೇಂಜ್ ಮಾಡಿಲ್ಲ ಇದಕ್ಕೆ. ನಾನು ಇವಾಗ ಫಸ್ಟ್ ಗಿಡನ ಸರಿಯಾಗಿ ಮಾಡ್ಕೊಂಡಾದ್ಮೇಲೆ ಮಣ್ಣು ಚೇಂಜ್ ಮಾಡ್ತೀನಿ. ಇವಾಗ ಮಳೆ ಬರೋಕ್ಕೋಸ್ಕರ ರೀಪಾಟಿಂಗ್ ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೋಸ್ಕರ ಮಾಡ್ಲಿಲ್ಲ. ನೋಡಿ ಫ್ರೆಂಡ್ಸ್, ಗಿಡಕ್ಕೆ ನಾವು ಹಾಕುವಾಗ ಗಿಡದ ಬುಡಕ್ಕೆ ಹಾಕ್ಬಾರ್ದು, ಇಷ್ಟಿಷ್ಟು ಹತ್ರ ಹಾಕ್ಬಾರ್ದು, ಈ ಸೈಡ್ ಅಲ್ಲಿ ಹಾಕ್ಬೇಕು. ಈ ಸೈಡಿಗೆ ಹಾಕೊಂತ ಹೋಗ್ಬೇಕು. ಇಲ್ಲಿ ಹಾಕಿದ್ರೆ ಗಿಡ ಸುಟ್ಟೋಗುತ್ತೆ, ಇಲ್ಲಿ ಹಾಕ್ಬಾರ್ದು. ಇದನ್ ಮಾತ್ರ ಹಾಕುವಾಗ ತುಂಬಾ ಹುಷಾರಾಗಿ ಹಾಕ್ಬೇಕು. ಇಲ್ಲಿಂದ ಸುತ್ತಲ ಸೈಡಿಗೆ ಹಾಕ್ಬೇಕಂತ ಹೇಳಿದ್ರು, ಅಷ್ಟೇ ಹುಷಾರಾಗಿ ಹಾಕ್ಬೇಕು. ಹಾಕು ಇಷ್ಟ ಹಾಕಿದ್ರೆ ಸಾಕು ನೋಡಿ. ಇದು ನಾನು ಮಿಕ್ಸ್ ಮಾಡಿದ್ದೆ, ಅವ್ರು ಒಂದು ಮುಷ್ಟಿ ಆಗುವಷ್ಟು ಹಾಕಿದ್ರೆ ಸಾಕು ಅಂತ ಹೇಳಿದ್ರು. ಇದೀಗ ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಕೈಯಲ್ಲಿ ಹಾಕ್ಬೇಕು. ನಾನು ಇವಾಗ ಇದ್ರಲ್ಲಿ ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟೇ ನಾನು ಇಷ್ಟು ಸೈಡಲ್ಲಿ ಹಾಕ್ತಿದ್ದೆ ನೋಡಿ ಫ್ರೆಂಡ್ಸ್, ಇಷ್ಟೇ ಸೈಡಿಗೆ ಹಾಕ್ಬೇಕು.
ಹಾಕುವಾಗ ಒಂದು ಅಂಜದಿಗೆ ಒಂದು ಕೈ ಕೈ ಮುಷ್ಟಿ ಆಗುವಷ್ಟು ಹಾಕಿದ್ರೆ ಸಾಕು. ನೋಡಿ ಫ್ರೆಂಡ್ಸ್, ಇಷ್ಟು ಹಾಕಿದ್ದೆ ನೋಡಿ, ಇಷ್ಟು ಹಾಕಿದ್ರೆ ಸಾಕು. ಹಾಕಿದ್ಮೇಲೆ ಸ್ವಲ್ಪ ಮಣ್ಣು ಮುಚ್ಚಿದ್ರೆ ಆಯ್ತು. ನೋಡಿ ಫ್ರೆಂಡ್ಸ್, ಇವಾಗ ತುಂಬಾ ನಾನು ಸಂಜೆ ಹೊತ್ತಲ್ಲಿ ಹಾಕ್ತಾ ಇದ್ದೆ, ಕತ್ಲೆ ಆಗ್ತಾ ಬಂತು. ನಾನೊಂದು ನಾಲ್ಕೈದು ಗಿಡಕ್ಕೆ ಹಾಕ್ತೀನಿ ಅಷ್ಟೇ. ಇವಾಗ ನಾನು ಬೆಳಿಗ್ಗೆ ಹಾಕಿ ತುಂಬಾ ಬಿಸಿಲಿರುತ್ತೆ, ಹಾಕ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಸಂಜೆ ಹೊತ್ತೆಲ್ಲ ಬಂದೆ, ಕತ್ಲೆ ಆಗ್ತಾ ಬಂತು, ಅದಕ್ಕೋಸ್ಕರ ನಾಲ್ಕೈದು ಗಿಡಕ್ಕೆ ಹಾಕಿ ಬಿಡ್ತೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಇನ್ನೊಂದ್ ಗಿಡಕ್ಕೆ ಹಾಕ್ತೀನಿ. ಒಂದ್ ಗಿಡಕ್ಕೆ ಹಾಕಿದ್ನಲ್ಲ, ಈಗ ಇನ್ನೊಂದ್ ಗಿಡಕ್ಕೆ ಹಾಕ್ತಾ ಇದ್ದೀನಿ. ಹಾಕುವಾಗ ಮಾತ್ರ ಮಣ್ಣನ್ನ ಸಡ್ಲು ಮಾಡ್ಕೊಳ್ಳೋದು. ಮತ್ತೆ ಮಳೆ ಬರ್ಲಿಲ್ಲ ಅಂದ್ರೆ ನೀರ್ ಹಾಕ್ಬೇಕು. ಈ ಒಂದು ವಾರದಿಂದ ಮಳೆ ಬರ್ತಾ ಇಲ್ಲ, ನಾನು ಇವಾಗ ನೀರ್ ಹಾಕ್ತಾ ಇದ್ದೀನಿ. ಮಳೆ ಮಳೆ ಬರುತ್ತೆ ಅಂತೇಳಿ ಸುಮ್ನೆ ಕೂತ್ಕೊಳ್ಬಾರ್ದು, ನೀರ್ ಹಾಕ್ಬೇಕು ಗಿಡಕ್ಕೆ. ನೀರ್ ಹಾಕ್ಲಿಲ್ಲ ಅಂದ್ರೆ ಗಿಡ ಎಗೆ ಎಲ್ಲ ಒಣಗಿ ಸಾಯ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನೀರ್ ಹಾಕ್ತಾ ಇರ್ಬೇಕು, ಸ್ವಲ್ಪನಾದ್ರೂ ಹಾಕ್ಬೇಕು. ಇಷ್ಟೇ ತಗೊಳ್ಬೇಕು ನೋಡಿ ಫ್ರೆಂಡ್ಸ್. ಹಾಕುವಾಗ ಅದೇ ಹುಷಾರಾಗಿ ಹಾಕ್ಬೇಕಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಈ ತರ ಹಾಕ್ಬೇಕು. ಇಷ್ಟು ಇಷ್ಟೇ ಫ್ರೆಂಡ್ಸ್. ಮತ್ತೆ ನಾನು ಎಲ್ಲ ಗಿಡಕ್ಕೂ ಹಾಕುದಿಲ್ಲ ಇವಾಗ, ತುಂಬಾ ಕತ್ಲೆ ಆಗ್ತಾ ಬಂತು, ಕಾಣಿಸುದಿಲ್ಲ. ತುಂಬಾ ಟಾರ್ಚ್ ಆನ್ ಮಾಡ್ಕೊಂಡು ನಾವು ಹಾಕ್ತಾ ಇತ್ತು ಇವಾಗ. ಆ ಮಿಕ್ಕಿದ ಗಿಡನೆಲ್ಲ ನಾಳೆ ಹಾಕ್ತೀನಿ, ಇವತ್ತು ಹಾಕುದಿಲ್ಲ ನಾನು. ಈಗ ಒಂದ್ ಎರಡು ಗಿಡಕ್ಕೆ ಹಾಕಿದೆ ಅಷ್ಟೇ.
ಮತ್ತೆ ಆವಾಗಲೇ ಒಂದು fertilizer ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದು ಅದು ಏನಂತೇಳಿ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.